ಅವನು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾನೆ. ಯಾಕಂದ್ರೆ ನಾನು ಇಲಿ ಆಗಿದ್ದೆ ಮತ್ತೆ ಮನುಷ್ಯ ಆಗಿದ್ದೀನಿ. ಅವನಿಗೆ ನಾನು ಇಲಿ ಜನ್ಮ ಮನುಷ್ಯ ಜನ್ಮ ಏನೂ ಜ್ಞಾಪಕ ಇಲ್ಲ, ನಾನು ಯಾರು ಎಲ್ಲಿಂದ ಬಂದೆ ಏನೂ ಜ್ಞಾಪಕ ಇಲ್ಲ. ಕೇಳ್ತಾನೆ ಅವ್ರನ್ನ, ನಾನು ಯಾರು, ಈ ದೇವಸ್ಥಾನದಲ್ಲಿ ಇಲಿ ಆಗಿದ್ನಲ್ಲ ಮನುಷ್ಯ ಹೆಂಗಾದೆ ಅಂತ ಕೇಳ್ತಾನಂತೆ. ಕಾರ್ತೀಕ ಮಾಸದಲ್ಲಿ ಯಾವಾಗ ಈ ಮಹಾರಾಜ ವಿಷ್ಣುವಿನ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡ್ತಾನೆ, ಆ ಸಮಯದಲ್ಲಿ ಅವನ ಆಯುಧಾಗಾರದಲ್ಲಿ ಚಕ್ರಾಯುಧ ಉತ್ಪನ್ನ ಆಗುತ್ತೆ. ಚಕ್ರಾಯುಧ ಅಂದ್ರೆ ಒಂದು ಶಕ್ತಿ, ಅದು ಸುದರ್ಶನ ಶಕ್ತಿ. ಎಂಥ ಶತ್ರುನಾದ್ರೂ ಭಯಪಡಿಸಿ ಓಡಿಸೋ ಅಂತ ಒಂದು ಶಕ್ತಿ ಅದು. ಕಾರ್ತಿಕ ಮಾಸ ಸಾಧನೆಯಿಂದ ಆ ಚಕ್ರಾಯುಧ ಸಾಧನೆ ಯಾರು ಮಾಡ್ತಾರೆ, ಆ ಪ್ರಕಟ ಆಗುತ್ತೆ, ಆ ಶಕ್ತಿ ಪ್ರಕಟ ಆಗುತ್ತೆ. ನೆಲ್ಲಿಕಾಯಿ ಗಿಡದ ಕೆಳಗಡೆ ಸಾಲಿಗ್ರಾಮ ಇಟ್ಟು ಅಥವಾ ಯಾವುದಾದ್ರೂ ದೇವತಾ ವಿಗ್ರಹ ಇಟ್ಟು ಕಾರ್ತೀಕ ಮಾಸದಲ್ಲಿ ಯಾರು ಪೂಜೆ ಮಾಡ್ತಾರೆ ಅದರ ಫಲನ ನಾನು ಹೇಳೋಕ್ಕಾಗಲ್ಲ, ಮಾಡಿ ಅನುಭವಿಸ್ಬೇಕು. ಯಾಕಂದರೆ ರಾಮಕೃಷ್ಣ ಪರಮಹಂಸರು ನೆಲ್ಲಿಕಾಯಿ ಗಿಡದ ಕೆಳಗೆ ಕೂತು ನಾನು ಧ್ಯಾನ ಮಾಡ್ತಾ ಇದ್ದು. ಕಾರ್ತೀಕ ಮಾಸದ ಕೆ ಸಮಯದಲ್ಲಿ ನೆಲ್ಲಿಕಾಯಿ ಮರದ ಕೆಳಗಡೆ ದೀಪ ಆರಾಧನೆ ಯಾರು ಮಾಡ್ತಾರೆ, ದೇವರನ್ನ ವಿಗ್ರಹನಿಟ್ಟು ಪೂಜೆ ಮಾಡ್ತಾರೆ, ಅದು ಅವ್ರಿಗೆ ಏನು ಅನ್ಕೊಂಡ್ರೆ ಅದು ಸಿಗುತ್ತದೆ. ಅಂದರೆ ಸಾಧನೆ ಪಕ್ಕ ಇರಬೇಕು, ಧರ್ಮಬದ್ಧವಾದ ಕೋರಿಕೆ ಇರಬೇಕು. ಕಾರ್ತೀಕ ಮಾಸದಲ್ಲಿ ಈ ಜೀರ್ಣೋದ್ಧಾರ ಆಗಿಲ್ದಿರೋ ಅನೇಕ ದೇವಸ್ಥಾನಗಳಿರುತ್ತೆ. ಅಲ್ಲಿ ಎಣ್ಣೆ ಬತ್ತಿಗೂ ಪಾಪ ಇರೋದಿಲ್ಲ, ಅಗತ್ಯ ಎಣ್ಣೆ ಬತ್ತಿಗೂ ಅಲ್ಲಿ ಶಕ್ಯ ಇರೋದಿಲ್ಲ. ಅಂಥ ದೇವಸ್ಥಾನಗಳಿಗೆ ಹೋಗಿ ದೀಪಾರಾಧನೆ ಮಾಡಬೇಕು, ಅಂಥ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಬೇಕು. ಆಗ ಅದ್ರ ಫಲ ಅತಿಶಯವಾದ ಫಲ. ಕೆಲವೊಂದು ದೇವಸ್ಥಾನಗಳಲ್ಲಿ ಪಾಪ ಒಂದು ಬಲ್ಪು ಗತಿ ಇರಲ್ಲ. ಅದು ಅಂಥ ದೇವಸ್ಥಾನಗಳಿಗೆ ಬರೀ ದೀಪ ಒಂದೇ ಇಲ್ಲ, ಟ್ಯೂಬ್ಲೈಟ್ ಕೊಡ್ಸೋದು, ಬಲ್ಬ್ ಕೊಡ್ಸೋದು. ಸಖರಾಯಪಟ್ಟಣದ ವೆಂಕಟಾಚಲ ಈ ಮಾತನ್ನು ಹೇಳೋರು. ಎಷ್ಟೋ ದೇವಸ್ಥಾನಕ್ಕೆ ಬಲ್ಬ್ಗಳು ಹಾಕ್ಸಿದ್ದಾರೆ ಕಾರ್ತಿಕ ಮಾಸದಲ್ಲಿ, ಬಲ್ಬ್ ಇದು ಮಾಡಿ ನೀವು ಅಂತ. ಕಾರ್ತೀಕ ಮಾಸದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಸೂರ್ಯಾಸ್ತ ಆದ ಮೇಲೆ ದೇವರ ಮುಂದೆ ದೀಪಾರಾಧನೆ ಮಾಡಿ ಧ್ಯಾನ ಕೂತ್ಕೊಂಡಾಗ ಒಳಗಡೆ ಜ್ಯೋತಿ ದರ್ಶನ ಆಗುತ್ತೆ. ಇವನು ಇಷ್ಟ ದೇವತೆ ಯಾರು ಒಳಗಡೆ ಗೋಚರ ಆಗ್ತಾನೆ. ಇವನು ಕರೆಕ್ಟಾಗಿ ದೀಪಾರಾಧನೆ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಜ್ಯೋತಿ ಅವನ ಅಂತರಂಗದಲ್ಲಿ ವ್ಯಕ್ತ ಆಗುತ್ತೆ. ಇವನ ಇಷ್ಟ ದೇವತೆ ರೂಪ ಕಣ್ಣೆದುರು ಬರುತ್ತೆ. ಇದು ಕಾರ್ತಿಕ ಮಾಸದ ಒಂದು ಬಲ. ಇದು ಸುಮ್ ಸುಮ್ಮನೆ ಮಾಡಲಿಲ್ಲ ಋಷಿಗಳು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತ್ರೇ ನಮಃ. ಕಾರ್ತೀಕ ಪುರಾಣದಲ್ಲಿ ಅನೇಕ ಕಥೆಗಳಿದೆ. ಅದರಲ್ಲಿ ಕೆಲವೊಂದು ಆಯ್ದ ಕಥೆಗಳನ್ನು ನಾನು ಹೇಳ್ತೀನಿ ನಿಮಗೆ. ಪುರಂಜಯ ಅಂತಕ್ಕಂಥ ಒಬ್ಬ ರಾಜ ಅಯೋಧ್ಯೆನ ಆಳ್ತಿರ್ತಾನೆ. ಅವನು ಎಷ್ಟೇ ದೊಡ್ಡ ರಾಜ ಆದ್ರೂ ಅವನು ಯಾವಾಗ ಧರ್ಮದಿಂದ ವಿಮುಖನಾಗ್ತಾನೆ ಆಗ ಅವನಿಗೆ ತೊಂದರೆಗಳಾಗತ್ತೆ. ಇವನು ಧರ್ಮ ಮಾರ್ಗ ಬಿಟ್ಟು ನಡೀತಾನೆ. ಕಾಂಬೋಡಿಯಾ, ಅದು ಕಾಂಬೋಜ ದೇಶ ಅಂತ ಆಗ ಅಲ್ಲಿಂದ ಶತ್ರುಗಳು ಬಂದು ದಂಡೆತ್ತಾರೆ, ರಾಜ್ಯ ಅಧಿಕಾರ ಎಲ್ಲ ಕಳ್ಕೊಳ್ತಾನೆ. ರಾಜ ಪುರೋಹಿತ ಬಂದು ಆಗ ಹೇಳ್ತಾನೆ, ಕಾರ್ತೀಕ ಮಾಸ ನಡೀತಿದೆ, ನೀನು ಅಹಂಕಾರದಿಂದ ಎಷ್ಟೋ ಕೆಟ್ಟ ಕೆಲಸಗಳನ್ನು ಮಾಡಿದೆ, ಸಕಾಲ ಬಂದಿದೆ, ವಿಷ್ಣುವಿನ ದೇವಸ್ಥಾನದಲ್ಲಿ ಹೋಗು, ಸೂರ್ಯವಂಶದ ದೊರೆ ನೀನು, ಸೂರ್ಯವಂಶಕ್ಕೆ ಆರಾಧ್ಯ ದೇವತೆ ವಿಷ್ಣು, ರಾಮ ಹುಟ್ಟಿರ್ತಕ್ಕಂಥ ವಂಶ, ನೀನು ವಿಷ್ಣುವಿನ ದೇವಸ್ಥಾನದಲ್ಲಿ ಹೋಗಿ ಆರಾಧನೆ ಮಾಡು, ನಿನ್ನ ಕೋಟೆನ ಯಾವ ಶತ್ರುಗಳು ಮುತ್ತಿದ್ದಾರೆ ಅವರೆಲ್ಲ ಪಲಾಯನ ಮಾಡ್ತಾರೆ. ಶತ್ರುಗಳು ಕೋಟೆವರೆಗೂ ಬಂದ್ಬಿಟ್ಟಿರ್ತಾರೆ ಪಾಪ. ಕೋಟೆ ಒಳಗಡೆನೆ ಒಂದು ದೇವಸ್ಥಾನ ಇರುತ್ತೆ, ಅಲ್ಲಿ ಹೋಗಿ ರಾತ್ರಿ ಎಲ್ಲ ವಿಷ್ಣುವಿನ ದೇವಸ್ಥಾನ ದೀಪಾರಾಧನೆ ಮಾಡ್ತಾನೆ. ಇದ್ದಕ್ಕಿದ್ದಂಗೆ ಒಬ್ಬ ಬ್ರಾಹ್ಮಣ ರೂಪದಿಂದ ವಿಷ್ಣು ಪ್ರತ್ಯಕ್ಷ ಆಗಿ ಚಕ್ರಾಯುಧದ ಮಂತ್ರ ರಹಸ್ಯವನ್ನು ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ. ಚಕ್ರಾಯುಧದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಆ ಸುದರ್ಶನ ಮಹಾಮಂತ್ರವನ್ನು ಜಪ ಮಾಡ್ತಾರೆ ಅವರನ್ನ ನೋಡಿ ಶತ್ರುಗಳು ಪಲಾಯನ ಆಗೋಗ್ತಾರೆ. ಈತ ಆ ಮಂತ್ರವನ್ನು ಉಪದೇಶ ಪಡ್ಕೊಂಡು ಇದ್ದಿದ್ದು ಒಂದು ನೂರಾರು ಜನ ಸೈನಿಕರಷ್ಟೇ, ಹೊರಗಡೆ ಲಕ್ಷಾಂತರ ಜನ ಸೈನಿಕರಿದ್ದಾರೆ. ಆದ್ರೆ ಇವನಿಗೆ ಯಾವ ಒಂದು ಯುದ್ಧ ಕಲೆ, ಆ ಸುದರ್ಶನ ಚಕ್ರದ ಮಹಾತ್ಮೆಯಿಂದ ಒಂದು ಒಂದು ಯುದ್ಧ ಕಲೆ ಸಿದ್ಧ ಸಿದ್ಧಿಯಾಗತ್ತೆ ಅಂದ್ರೆ, ಏಕ್ದಮ್ ಹೋಗಿ ದಂಡೆತ್ತಿ ಇವನು ಆ ರಾಜನೇ ಸೆರೆ ಹಿಡಿತಾನೆ. ಸೈನ್ಯ ಮಧ್ಯದಲ್ಲಿ ಆ ಕಾಂಬೋಜ ದೇಶದ ರಾಜ ಇರ್ತಾನೆ, ಅವನೇ ಸೆರೆ ಹಿಡಿತಾನೆ. ಅಷ್ಟೊಂದು ಚಾಣಾಕ್ಷತೆ ಬಂದ್ಬಿಡುತ್ತೆ ಆ ಮಂತ್ರದಿಂದ. ಅದಕ್ಕೆ ಕಾರ್ತಿಕ ಮಾಸ ಏನ್ ಹೇಳ್ತಾರೆ ಅಂದ್ರೆ, ಏನೇ ಬೇಕಾದ್ರೂ ಸಾಧನೆ ಮಾಡ್ಬೋದು ಕಾರ್ತಿಕ ಮಾಸದಲ್ಲಿ. ಆ ದೀಪದ ಮೇಲೆ, ದೀಪದಲ್ಲಿ ಅಷ್ಟು ಶಕ್ತಿ ಇದೆ, ಜ್ಯೋತಿಯಲ್ಲಿ. ಆ ಜ್ಯೋತಿಯನ್ನ ದಾನ ಮಾಡೋದ್ರಿಂದ, ಬೆಳಕನ್ನ ದಾನ ಮಾಡೋದ್ರಿಂದ, ಬೆಳಕು ಅಂದ್ರೆ ಬರೀ ಇಲ್ಲಿ ಆ ಎಣ್ಣೆ, ಬತ್ತಿ, ದೀಪ ಇದ್ರ ಪರಿಕಲ್ಪನೆ ಬರುತ್ತೆ ನಮಗೆ. ಆದ್ರೆ ಕಣ್ಣು ಕೂಡ ಬೆಳಕು. ಯಾರಿಗೆ ಕಣ್ಣಿಲ್ಲ ಅವರಿಗೆ ನೇತ್ರದಾನ ಮಾಡೋದು, ಕನ್ನಡಕ ಕೊಡಿಸೋದು, ಅವರಿಗೆ ನೋಡೋದಕ್ಕೆ ಸಹಾಯ ಮಾಡೋದು, ಇವೆಲ್ಲ ಕೂಡ ಜ್ಯೋತಿ ಜ್ಯೋತಿ ದಾನದ ಲೆಕ್ಕದಲ್ಲೇ ಬರುತ್ತೆ ಕಾರ್ತಿಕ ಮಾಸದಲ್ಲಿ. ಅದಕ್ಕೆ ನನ್ನ ಹತ್ರ ಒಬ್ರು ದೊಡ್ಡ ಸಾಧಕರು, ಅವ್ರ ಬಗ್ಗೆ ನಾನು ಕೇಳಿದ್ದೆ, ಮುಂದೆ ಹೇಳ್ತೀನಿ. ಅವರು ಅವರು ದೊಡ್ಡ ಆಪ್ಟಿಷಿಯನ್. ಅವರು ಅವರು ಅವ್ರ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಪಂಡ್ರಾಪುರಕ್ಕೆ ಹೋಗ್ತಾರೆ. ಪಂಡ್ರಾಪುರಕ್ಕೆ ಹೋಗಿ ಉಚಿತವಾಗಿ I check ಮಾಡ್ತಾರೆ ಎಲ್ಲರಿಗೂ, ಎಲ್ಲರಿಗೂ ಕನ್ನಡಕಗಳು ಕೊಡ್ತಾರೆ. ಯಾಕೆ ಅವರಿಗೆ ಆ ಒಂದು ಭಗವಂತ ಪ್ರೇರೇಪಣೆ ಕೊಟ್ಟ ಅಂದ್ರೆ, ಜ್ಯೋತಿ ದಾನ ಇದು. ಎಲ್ಲ ದಾನಗಳಿಂತಲೂ ಶ್ರೇಷ್ಠವಾದದ್ದು ಜ್ಯೋತಿ ದಾನ. ಆದ್ರಿಂದ ಈ ಜ್ಯೋತಿ ಅಂದ್ರೆ ಬರೀ ಬಾಹ್ಯವಾದ ಜ್ಯೋತಿ ಅಂತ ನಾವು ತಿಳ್ಕೋಬಾರ್ದು. ಎಷ್ಟೋ ಕಣ್ಣಿಗೆ ಕಾಣದೇ ಇರುವಂತ ಅನೇಕ ಸಂಘಟನೆಗಳು ನಮ್ಮ ಸುತ್ತಮುತ್ತಲು ನಡೀತಾ ಇರುತ್ತೆ. ಕಾರ್ತೀಕ ಮಾಸದಲ್ಲಿ ಒಂದು ಕತೆ ಬರುತ್ತೆ, ಇನ್ನೊಂದು ಕತೆ. ಆ ಬ್ರಾಹ್ಮಣ ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಒಬ್ಬ ಒಂದು ದೇವಸ್ಥಾನ, ಏಕಾಂತ ಯೋಗಿಗಳಿಗೆಲ್ಲ ಏಕಾಂತ ತುಂಬಾ ಪ್ರಿಯ. ಯಾರೂ ಇಲ್ಲದೆ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಹೋಗಿ ನಾನು ದೀಪಾರಾಧನೆ ಮಾಡಿ ಧ್ಯಾನ ಮಾಡಬೇಕು. ನೋಡಿ, ಎದುರುಗಡೆ ದೀಪ ಇಟ್ಕೊಂಡು ಧ್ಯಾನ ಮಾಡಿದ್ರೆ ಕಾರ್ತೀಕ ಮಾಸದಲ್ಲಿ ಏನು ಅನುಭವಗಳಾಗತ್ತೆ ಅಂದ್ರೆ ಕಾರ್ತೀಕ ಪುರಾಣ ಓದಿ ತಿಳ್ಕೋಬೇಕು. ಆತ ಸಮಾಧಿ ಸ್ಥಿತಿಗೆ ಕೊಡೋಗ್ತಾನೆ, ಸಮಾಧಿ ಸ್ಥಿತಿಗೆ ತಲುಪ್ತಾನೆ. ಅದೇ ಪ್ರತಿನಿತ್ಯ ದೀಪಾರಾಧನೆ ಮಾಡೋದು, ಸಮಾಧಿಗೆ ಹೋಗೋದು, ಮತ್ತೆ ಇಳಿದು ಬರೋದು, ಬೇಕಾದ ಪೂಜಾ ದ್ರವ್ಯಗಳ ತಗೊಳ್ಳೋದು, ಪೂಜೆ ಮಾಡೋದು, ಇಷ್ಟೇ ಅವನ ಕೆಲಸ, ರೂಟೀನ್.
ಆ ದೇವಸ್ಥಾನದಲ್ಲಿ ಒಂದು ಇಲಿ ಬಂದು ಸೇರ್ಕೊಳ್ಳುತ್ತೆ. ಇವನು ಇಲಿ ಬಿಟ್ಟರೆ ದೇವಸ್ಥಾನದಲ್ಲಿ ಯಾರೂ ಇರಲ್ಲ. ಆ ಇಲಿ ಒಂದ್ ದಿವಸ ಏನ್ ಮಾಡುತ್ತೆ, ಇಲಿಗಳು ಸಾಮಾನ್ಯವಾಗಿ ದೀಪದಲ್ಲಿರೋ ಎಣ್ಣೆ ಕುಡಿಯುತ್ತೆ, ನಿಮ್ಗೆಲ್ಲ ಗೊತ್ತು. ಎಣ್ಣೆ ಕುಡಿಯೋಕೆ ಅಂತ ಬಂದಂತ ಇಲಿ ಏನ್ ಮಾಡುತ್ತೆ, ಒಂದು ಬಾಯಲ್ಲಿ ಒಂದು ದೀಪದ ಬತ್ತಿನ ಕಚ್ಚಿ ಇನ್ನೊಂದು ಆ, ಇದಕ್ಕೆ ಹಿಡಿಯುತ್ತೆ, ದೀಪದ ಉರಿತರ ದೀಪದ ಹತ್ರ ಹಿಡಿಯುತ್ತೆ, ಅಲ್ಲಿ ದೀಪ ಹಚ್- ಹಚ್ಕೊಂಡ್ಬಿಡುತ್ತೆ. ಅಂದ್ರೆ ತಿಳಿದೋ ತಿಳಿದೇನೋ ಆ ಇಲಿ ಏನ್ ಮಾಡ್ತು ಅಂದ್ರೆ ಒಂದು ದೀಪ ಹಚ್ತು, ಅದ್ರ ಪುಣ್ಯ ಬಂತು, ತಕ್ಷಣ ಮನುಷ್ಯ ಆಗೋಗುತ್ತೆ. ಆ ಮನುಷ್ಯ ಅತಿನಿತ್ಯ ಓಡಾಡ್ತಾ ಇರ್ತಾನೆ, ನಾನು ಯಾರು? ಯಾಕಂದ್ರೆ ಇಲಿ ಜನ್ಮ ಮನುಷ್ಯ ಜನ್ಮ ಎರಡೇ ಜ್ಞಾಪಕ ಇರುತ್ತೆ ಅವನಿಗೆ. ಈ ಕೋಮಾ ಸ್ಟೇಜಲ್ಲಿ ಹೊಟ್ಟೋದ್ರೆ ಮನುಷ್ಯನಿಗೆ ತಕ್ಷಣ ಏನು ಗೊತ್ತಾಗಲ್ಲ ಆಚೆ ಬಂದಾಗ. ಆ ರೀತಿ ಓಡಾಡ್ತಾ ಇರ್ತಾನೆ. ಸಮಾಧಿಯಿಂದ ಆಚೆ ಬಂದ್ಮೇಲೆ ಬ್ರಾಹ್ಮಣನ್ ಕೇಳ್ತಾನಂತೆ, ನಾನು ಯಾರು, ನನಗೆ ಇಲಿ ಆಗಿದ್ದೆ, ಇಲ್ಲಿ ಮನುಷ್ಯ ಹೇಗಾದೆ, ಮೈ ಮೇಲೆಲ್ಲ ಚಿನ್ನದ ಆಭರಣಗಳು ಬಂದಿದೆ, ನಾನು ಯಾರು ಅಂತ ಹೇಳಿದಾಗ ತನ್ನ ತಪಶಕ್ತಿಯಿಂದ ಅವನಿಗೆ ಜ್ಞಾನೋದಯ ಮಾಡಿಸಿ, ನೀನು ಹೋದ ಜನ್ಮದಲ್ಲಿ ಒಬ್ಬ ಬ್ರಾಹ್ಮಣ, ನೀನು ಎಷ್ಟೋ ಕೆಟ್ಟ ಕೆಲಸಗಳನ್ನ ಮಾಡಿದೆ, ಅನೇಕ ಪ್ರಾಣಿಗಳು ಹುಟ್ಟಿ ಈಗ ಇಲಿ ಆದೆ, ಯಾವುದೋ ಒಂದು ಪೂರ್ವ ಜನ್ಮ ಪುಣ್ಯ ವಿಶೇಷದಿಂದ ದೀಪಾರಾಧನೆ ಮಾಡಿದೆ ನೀನು ಈ ದೇವಸ್ಥಾನದಲ್ಲಿ ಇಲಿಯಾಗಿ, ಮತ್ತೆ ನಿನಗೆ ಮನುಷ್ಯ ಜನ್ಮ ಬಂದಿದೆ. ಅಂದ್ರೆ ಇದೆಲ್ಲ ಸತ್ಯ ಘಟನೆಗಳು, ಸುಮ್ ಸುಮ್ಮನೆ ಹೇಳಿಲ್ಲ ಮಹರ್ಷಿಗಳು. ಏನು ಇಲಿ ಮನುಷ್ಯ ಆಗ್ಬಿಡುತ್ತಾ ಅಂತ ವಿತಂಡವಾದ ಮಾಡ್ತಾರೆ. ಅನೇಕ ರಹಸ್ಯಗಳು, ಅತ್ಯದ್ಭುತ ವಿಚಾರಗಳಿದೆ. ಇದನ್ನೆಲ್ಲ ನಾನು ಅದನ್ನ ಈ ನಾನು ಯಾರು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರ ಜೀವನ ಚರಿತ್ರೆನ ಓದಿ ಅಂತ. ಅವರ ಜೀವನ ಚರಿತ್ರೆಯಲ್ಲಿ ಅವ್ರ ಗುರುನಾಥರು ತೋರಿದಂಥ ಲೀಲೆಗಳಲ್ಲಿ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ನಮಗೆ ಬರುತ್ತೆ. ನನಗೆ ಯಾರೋ ಒಬ್ಬರು ಹೇಳಿದ್ದಿದ್ದು ಘಟನೆ ಇದು. ಅವರು ಇವಾಗ ಒಂದು ಹೋಟೆಲ್ ನಡೆಸ್ತಿದ್ದಾರೆ, ಇಲ್ಲ ನನ್ನ ನನ್ನ ಆಪ್ತ ವಲಯದಲ್ಲಿ ಇದ್ರು. ನಾವು ಪಾದಯಾತ್ರೆಗೆ ಹೋದಾಗ ನನ್ನ ಜೊತೆ ಬಂದರು. ನಾವು ತಿರುಪತಿಗೆ ನಡ್ಕೊಂಡು ಹೋಗುವಾಗ ಇದೇ ಮಾತುಗಳೇ, ಗುರುನಾಥರ ಮಾತುಗಳೇ ನಾವು ತುಂಬ ಮಾತಾಡ್ತಿದ್ದಿದ್ದು. ಅವರೊಂದು ಮಾತು ಹೇಳಿದ್ರು, ಸರ್ ರೋಡಲ್ಲಿ ಆಕ್ಸಿಡೆಂಟ್ ಆಗೋಗಿ ಒಂದು ನಾಯಿ ಮಲ್ಕೊಂಡಿತ್ತು ಸರ್, ಅಂದರೆ ಅದು ಪ್ರಾಣ ಇರಲಿಲ್ಲ, ಅದು ಆಕ್ಸಿಡೆಂಟ್ ಆಗೋಗಿತ್ತು, ಹೊಟ್ಟೆಲಿರೋ ಕರಳೆಲ್ಲ ಆಚೆ ಬಂದ್ಬಿಟ್ಟಿತ್ತು. ವೆಂಕಟಾಚಲ ಅವಧೂತರು ಆ ನಾಯಿ ಹತ್ರ ಕೂತ್ಕೊಂಡ್ರು ಸರ್. ನಮಗೆಲ್ಲ ಏನಿದು ತುಂಬ ವಾಸನೆ ಬರ್ತದೆ, ಗುರುನಾಥರು ಅಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ದಾರೆ ಅಂತ ನಮಗೆಲ್ಲ ಒಂಥರ ಅಸಹ್ಯ ಆಯಿತು. ಸತ್ತೋಗಿರೋ ನಾಯಿ ಜೊತೆ ಮಾತಾಡ್ತಿದ್ರು ಸರ್ ಅವರು. ಮಾತಾಡಿ, ಹೇಳು ಹೇಳು, ನಿನಗಿನ್ನ ಅನುಭವಿಸೋದು ತುಂಬ ಇದೆ, ಮೇಲೆ ಹೇಳು ಮೇಲೆ ಹೇಳು ಅಂತ ತಟ್ಟಿ ಹಿಂಗೆ ಮುಟ್ಟಿದ್ರು ಸರ್. ಸತ್ತೋಗಿರೋ ನಾಯಿ ಬದುಕ್ಬಿಟ್ಟು ಓಡೋಗ್ಬಿಡ್ತು ಸರ್. ಹಾಗೆ ಅವಧೂತರಿಗೆ ಅಂತ ಅಷ್ಟು ಶಕ್ತಿ ಇರುತ್ತೆ. ಈ ಪ್ರಾಣಿ ಯಾವುದು, ಹೋದ ಜನ್ಮದಲ್ಲಿ ಏನಾಗಿತ್ತು ಎಲ್ಲ ಹೇಳೋರು ವೆಂಕಟಾಚಲ ಅವಧೂತರು. ಈ ಪುರಾಣಗಳಲ್ಲಿ ಬರೋ ಕಥೆಗಳೆಲ್ಲ ಕಟ್ಟುಕತೆಗಳಲ್ಲ, ನಮ್ಮೊಡನೆ ಇತ್ತೀಚೆವರೆಗೂ ಇದ್ದಂಥ ವೆಂಕಟಾಚಲ ಅವಧೂತರು ಪ್ರಾಣಿ ಪಕ್ಷಿಗಳ ಹೋದ ಜನ್ಮಗಳ ವಿವರವನ್ನು ಹೇಳೋರು. ಇಂಥ ವ್ಯಕ್ತಿ ಆಗಿದ್ದ, ಇಂಥ ಮ್ಯಾನೇಜರ್ ಆಗಿದ್ದ, ಇಂಥ ಮಠದಲ್ಲಿ ಇಷ್ಟು ಕಳ್ತನ ಮಾಡ್ದ, ಬೆಳ್ಳಿ ಚೊಂಬು ಕದ್ದ, ಅದಕ್ಕೆ ಮಠದಲ್ಲೇ ನಾಯಿ ಆಗ್ಬಿಟ್ಟಿದ್ದಾನೆ ಅಂತ ಅನೇಕ ವಿವರಗಳು ಸಿಗುತ್ತೆ. ಕಾರ್ತೀಕ ಮಾಸದಲ್ಲಿ ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೋಬೇಕು ಅಂದ್ರೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದಿರೋ ಅನೇಕ ಪಾಪಕರ್ಮಗಳನ್ನ ಪ್ರತಿನಿತ್ಯ ನಡೀತಾ ಇರುತ್ತೆ. ಇದು ಕಲಿಯುಗ.
ಪ್ರಾಯಶ್ಚಿತ್ತ ಮಾಡಿಕೊಂಡು ಮುಂದೆ ಅಂತ ತಪ್ಪು ಮಾಡಲ್ಲ ನಾನು ಅಂತ ಯಾರಿಗೆ ತೀವ್ರವಾದ ಪಶ್ಚಾತ್ತಾಪ ಉಂಟಾಗಿರುತ್ತೆ, ದೀಪಾರಾಧನೆ ಕಾರ್ತೀಕ ಮಾಸದಲ್ಲಿ ಎಲ್ಲ ಪಾಪಗಳನ್ನು ಭಸ್ಮ ಮಾಡಿಬಿಡುತ್ತೆ. ದೀಪಾರಾಧನೆ ಮಾಡಿ ಧ್ಯಾನ ಕೂತ್ಕೋಬೇಕು. ದೀಪ ಹಚ್ಚಿ ಧ್ಯಾನ ಕೂತ್ಕೊಂಡಾಗ ಭಗವಂತನಿಗೆ ನಾವು ಜ್ಯೋತಿಯನ್ನ ಕೊಟ್ಟಂತ ಪುಣ್ಯದಿಂದ ನಮ್ಮಲ್ಲೂ ಜ್ಯೋತಿ ಬೆಳಗುತ್ತೆ. ಅದೇ ಕಾರ್ತೀಕ ಮಾಸದ ಒಂದು ಅಂತರಾರ್ಥ. ಆಷಾಢ ಶುದ್ಧ ಏಕಾದಶಿ ದಿವಸ ಮಹಾವಿಷ್ಣು ಮಲ್ಕೊಂಡು ಕಾರ್ತೀಕ ಶುದ್ಧ ದ್ವಾದಶಿ, ಉತ್ಥಾನ ದ್ವಾದಶಿ ಅಂತ ನಾವು ಕರಿತೀವಿ. ದ್ವಾದಶಿ ದಿವಸ ಮೇಲೆ ಹೇಳ್ತಾನೆ ಅವನು ಸ್ವಾಮಿ. ಮೇಲೆ ಹೇಳಿದವನು ಯೋಗ ನಿದ್ರೆ ಇರ್ತಾನೆ ಅವನು. ಸುಮ್ ಸುಮ್ಮನೆ ನಮ್ಮ ಥರ ಮಲ್ಕೊಳ್ಳಲ್ಲ ಅವನು, ಅವನು ಯೋಗ ನಿದ್ರೆ ಅಂತ. ಯೋಗ ನಿದ್ರೆಯಿಂದ ಎಚ್ಚ ಎಚ್ಚರಗೊಳ್ತಾನೆ. ಎಚ್ಚರಗೊಳ್ಳೋದು ಅಂದ್ರೇನು? ನಮ್ಮಲ್ಲಿರ್ತಕ್ಕಂಥ ಪರಮಾತ್ಮ ಎಚ್ಚರ ಆಗ್ತಾನೆ. ಆಷಾಢ ಮಾಸದಲ್ಲಿ ಯೋಗ ನಿದ್ರೆಯಲ್ಲಿ ಇರ್ತಕ್ಕಂಥ ಪರಮಾತ್ಮ, ಆ ಪರಮಾತ್ಮ ಶಕ್ತಿ, ಚೈತನ್ಯ ಶಕ್ತಿ ಕಾರ್ತೀಕ ಮಾಸದಲ್ಲಿ ದ್ವಾದಶಿ ದಿವಸ, ಅದಕ್ಕೆ ಉತ್ಥಾನ ದ್ವಾದಶಿ ಅಂತ ಕರಿತೀವಿ ನಾವು. ಉತ್ಥಾನ ದ್ವಾದಶಿ ಅಂದ್ರೆ ಮೇಲೆ ಹೇಳೋದು, ಉತ್ಥಾನ ಅಂದ್ರೆ ಮೇಲೆ ಹೇಳೋದು. ನಮ್ಮನ್ನು ನಾವು ಉತ್ಥಾನ ಮಾಡ್ಕೊಳ್ಳೋದು. ಉತ್ಥಾನ ಅಂದ್ರೆ ಎಬ್ಬಿಸು, ಬಡದು ಎಬ್ಬಿಸು ಅಂತ. ನಮ್ಮಲ್ಲಿರ್ತಕ್ಕಂಥ ಪರಮಾತ್ಮ ಶಕ್ತಿ ಜ್ಯೋತಿ ರೂಪದಿಂದ ಮೇಲೆ ಹೇಳುತ್ತೆ ಕಾರ್ತೀಕ ಮಾಸದಲ್ಲಿ. ಅದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಾರ್ತೀಕ ಮಾಸದಲ್ಲಿ ಧ್ಯಾನ ಮಾಡಬೇಕು, ಜ್ಯೋತಿ ಇಟ್ಕೊಂಡು ಧ್ಯಾನ ಮಾಡಬೇಕು. ನಕ್ಷತ್ರಾಕಾರದಲ್ಲಿ ಮಂಡಲ ಹಾಕಿ ಅದ್ರ ಮುಂದೆ ಕೂತ್ಕೊಂಡು ಧ್ಯಾನ ಮಾಡ್ತಾರೆ ಶಿವಾಲಯದಲ್ಲಿ. ಇದು ತುಂಬಾ ಶ್ರೇಷ್ಠವಾದಂಥ ವಿಧಾನ. ಯಾಕಂದ್ರೆ ಶಿವಪಂಚಾಕ್ಷರಿ ಮಂತ್ರ ನಕ್ಷತ್ರಾಕಾರದಲ್ಲಿ ಹೊಡಿತಿರುತ್ತಂತೆ. ಅದಕ್ಕೋಸ್ಕರ ಐದು ದೀಪಗಳನ್ನು ನಕ್ಷತ್ರಾಕಾರದಲ್ಲಿ ಇಟ್ಟು ಶಿವಪಂಚಾಕ್ಷರಿ ಸಾಧನೆ ಮಾಡೋರು ಕಾರ್ತೀಕ ಮಾಸದಲ್ಲಿ ಆ ಶಿವನ ಲಿಂಗದ ಮುಂದೆ ದೀಪಗಳನ್ನು ಹಚ್ಚಿಟ್ಟು ಧ್ಯಾನ ಕೂತ್ಕೊಳ್ತಾರೆ. ಶಿವಪಂಚಾಕ್ಷರಿ ಐದು ಅಕ್ಷರಗಳು ಒಳಗಡೆ ಜ್ಯೋತಿ ರೂಪದಲ್ಲಿ ಕಾಣಿಸುತ್ತೆ ಅವ್ರಿಗೆ. ಅಕ್ಷರಗಳೆಲ್ಲ ಕಾಣಿಸುತ್ತೆ ಸುವರ್ಣ ಅಕ್ಷರಗಳಿಂದ. ದೇವನಾಗರಿ ಲಿಪಿನಲ್ಲಿ ಸಂಸ್ಕೃತ ಭಾಷೆನಲ್ಲಿ ಆ ಅಕ್ಷರಗಳನ್ನ ಋಷಿಗಳು ಕಂಡ್ರ ಒಳಗಡೆ ಅದೆಲ್ಲ ಸಾಕ್ಷಾತ್ಕಾರ ಆಗುತ್ತೆ. ಈ ಕಾಯಿ ಮರದಲ್ಲಿ, ಮರದ ಕೆಳಗಡೆ ಸಾಲಿಗ್ರಾಮವನ್ನಾಗಲಿ ದೇವತಾ ವಿಗ್ರಹಗಳನ್ನಾಗಲಿ ಇಟ್ಟು ಧ್ಯಾನ ಮಾಡೋದ್ರಿಂದ, ನೆಲ್ಲಿಕಾಯಿ ಮರದ ಕೆಳಗಡೆ ದೀಪ ಹಚ್ಚೋದ್ರಿಂದ ಅವರು ಏನು ಅನ್ಕೊಳ್ತಾರೆ, ಪಾರಮಾರ್ಥಿಕವಾಗಿ ಅದು ಸಿದ್ಧಿಯಾಗುತ್ತೆ. ಯಾಕಂತ ಹೇಳಿದ್ರೆ ಆಮಲಕ, ಕರತಲಾಮಲಕ ಅಂತೀವಿ. ಕರತಲಾಮಲಕ, ಆಮಲಕ ಅಂದ್ರೆ ನೆಲ್ಲಿಕಾಯಿ, ಅಂಗೈ ನೆಲ್ಲಿಕಾಯಿ ಅಂತ. ಅಂದ್ರೆ ಎಲ್ಲ ಸಿದ್ಧಿ ಆಗೋಯ್ತು ಅವನಿಗೆ, ಅಂಗೈ ನೆಲ್ಲಿಕಾಯಿ ಅಂತೆ ಅಂತ. ಆ ನೆಲ್ಲಿಕಾಯಿನಲ್ಲಿ, ನೆಲ್ಲಿಕಾಯಿ ಮರದ ವೃಕ್ಷ ಚೈತನ್ಯದಲ್ಲಿ ಅಷ್ಟು ಒಂದು ಶಕ್ತಿ ಇದೆ. ಆ ಆ ವೃಕ್ಷ ಚೈತನ್ಯದಲ್ಲಿ ಒಂದು ಶಕ್ತಿ ಇದೆ. ಆದ್ರಿಂದ ಅದನ್ನ ಅದ್ರ ಕೆಳಗಡೆ ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆ ಮಾಡಬೇಕು ನೆಲ್ಲಿಕಾಯಿ ಮರದ ಕೆಳಗಡೆ. ಮತ್ತೆ ಯಾವುದಾದ್ರೂ ನಾನು ಹೇಳ್ತಾ ಇರ್ತೀನಿ, ಅವ ಯಾವಾಗಲೂ ನಾನು ಹೇಳ್ತಿರ್ತೀನಿ, ಯಾವ ದೇವಸ್ಥಾನದಲ್ಲಿ ದೀಪಕ್ಕೂ ಇಲ್ಲ ಬತ್ತಿಗೂ ಇಲ್ಲ ಅಂಥ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡಿ. ಅಂದರೆ ಬೇರೆ ದೇವಸ್ಥಾನದಲ್ಲಿ ಮಾಡಬಾರ್ದ ಗುರುಗಳಂದ್ರೆ ಮಾಡಿ, ಆದರೆ ಅದ್ರ ಕಡೆ ಸ್ವಲ್ಪ ಗಮನ ಇರಲಿ. ಬಲ್ಬ್ಗಳಿರಲ್ಲ, ಟ್ಯೂಬ್ಲೈಟ್ಗಳಿರಲ್ಲ. ವೆಂಕಟಾಚಲ ಅವಧೂತರು ಅದೇ ಹೇಳೋರು, ಇಂಥ ದೇವಸ್ಥಾನಗಳು ಕೊಡ್ರಯ್ಯ ನೀವು, ಬಲ್ಬ್ಗಳನ್ನ ಕೊಡಿ, ಟ್ಯೂಬ್ಲೈಟ್ಗಳನ್ನ ಕೊಡಿ, ಇದು ಜ್ಯೋತಿ ದಾನ ಮಾಡಿದ ಹಾಗೆ ಅಲ್ವಾ? ಆದ್ರಿಂದ ಅದನ್ನ ಮಾಡಬೇಕು. ಈ ಪುರಂಜಯನ ಕತೆ ಹೇಳಿದೆ, ಅದೇ ಥರ ಯಾವ ಈ ಕಾರ್ತಿಕ ಮಾಸದಲ್ಲಿ ಯಾವ್ಯಾವ ಮನುಷ್ಯ ಯಾವ್ಯಾವ ಕ್ರಿ ಕ್ರಿಮಿಯಾಗಿ ಹುಟ್ಟಿರ್ತಾನೋ, ಪಶುವಾಗಿ ಹುಟ್ಟಿರ್ತಾನೋ, ಕೀಟವಾಗಿ ಹುಟ್ಟಿರ್ತಾನೋ ಗೊತ್ತಿಲ್ಲ. ಈ ದೀಪಗಳನ್ನೆಲ್ಲ ಹಚ್ಚೋದ್ರಿಂದ ಏನಾಗುತ್ತೆ, ಅದಕ್ಕೂ ಮುಕ್ತಿ ಸಿಗ್ಲಿ ಅಂತ ಉನ್ನತ ಪರಿಕಲ್ಪನೆ. ಋಷಿಗಳೆಲ್ಲ ಒಂದ್ಸಲಿ ಹೋಗ್ತಾರಂತೆ ಕಾಡಿಗೆ ಹೋಗಿ, ಅಲ್ಲೊಂದು ವಿಷ್ಣುವಿನ ದೇವಸ್ಥಾನ ಅದು. ಆ ದೇವಸ್ಥಾನದಲ್ಲಿ ನಾವು ದೀಪಾರಾಧನೆ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಮರದ ಕೊರಡನ್ನ, ಒಣ ಮರದ ಕೊರಡನ್ನ ಕತ್ತರಿಸ್ಕೊಂಡ್ಬಂದು ಅದ್ರ ಮೇಲೆ ಧಾನ್ಯ ರಾಶಿ ಹಾಕಿ ಆಕಾಶ ಬುಟ್ಟಿ ಅಂತ ಇಡ್ತಾರೆ. ಇವಾಗ ನಾವೆಲ್ಲ ಕಾರ್ತಿಕ್ ಮಾಸದಲ್ಲಿ ಮನೆ ಮುಂದೆ ಇಡ್ತೀವಿ ಆ ಬುಟ್ಟಿನಲ್ಲಿ. ಇವಾಗೆಲ್ಲ ಬಲ್ಬ್ಗಳು ಬಂದಿದೆ, ಇದು ಬಂದಿದೆ. ಮುಂಚೆ ಆಕಾಶ ಬುಟ್ಟಿ ಅಂತಲೇ ಮಾಡೋರು. ಇದು ಏನಪ್ಪ ಅಂತ ಹೇಳಿದ್ರೆ, ಊರ್ಧ್ವಲೋಕದಲ್ಲಿರ್ತಕ್ಕಂಥ ದೇವತೆಗಳಿಗೆ ಪ್ರೀತಿ ಆಗಲಿ, ಮಹಾವಿಷ್ಣುವಿಗೆ ಪ್ರೀತಿ ಆಗಲಿ ಅಂತ. ಈ ಆಕಾಶ ಬುಟ್ಟಿ ತುಂಬಾ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಮನೆಗೆ. ದಯವಿಟ್ಟು ಕಾರ್ತಿಕ ಮಾಸದಲ್ಲಿ ಇದನ್ನು ಮಾಡಿ, ಆಕಾಶ ಬುಟ್ಟಿ ನಿರ್ಮಾಣ. ಹಿರಿಯರಿಂದ ಕೇಳಿ ತಿಳ್ಕೊಳ್ಳಿ ಅದನ್ನು ಹೇಗೆ ಮಾಡೋದು ಅಂತ. ಫ್ಯಾಷನಬಲ್ ಆಗು ಸಿಕ್ಕಿದೆ ಇವಾಗೆಲ್ಲ. ಅಂದರೆ ನಕ್ಷತ್ರ ಆಕಾರದಲ್ಲಿ ಇನ್ನೊಂದರಲ್ಲಿ ನಾವೆಲ್ಲ ದೀಪಾವಳಿ ಟೈಮಲ್ಲಿ ಇರ್ತೀವಲ್ಲ, ಆಕಾಶ ಬುಟ್ಟಿ ಬಿದಿರಲ್ಲಿ ಮಾಡಿರ್ತಾರೆ ಬುಟ್ಟಿ, ಅದನ್ನು ಅದರಲ್ಲಿ ದೀಪ ಇಡೋದು. ಆಕಾಶ ಬುಟ್ಟಿ ಇರೋದ್ರಿಂದ ಮನೆಯಲ್ಲಿ ವಾಸ್ತು ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗುತ್ತೆ. ಆಕಾಶ ಬುಟ್ಟಿಲಿ ಅಷ್ಟು ಶಕ್ತಿ ಇರುತ್ತೆ. ಅದರಿಂದ ಈ ಋಷಿಗಳು ಏನು ಮಾಡ್ತಾರೆ, ಇದಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ನಾವೆಲ್ಲ ಇಲ್ಲಿ ಆಕಾಶ ಬುಟ್ಟಿ ನಿರ್ಮಾಣ ಮಾಡಬೇಕಲ್ಲ ವಿಷ್ಣು ದೇವಸ್ಥಾನದಲ್ಲಿ ಅಂತ ಹೋಗಿ ಒಂದು ಮರದ ಹತ್ರ ಹೋಗಿ ಅದಕ್ಕೆ ರೆಂಬೆ ಕೊಂಬೆಗಳೇನು ಇರಲ್ಲ, ಒಣ ಮರ, ಅದನ್ನು ತಗೊಂಬಂದು ಅದರ ಮೇಲೆ ಧಾನ್ಯ ರಾಶಿ ಹಾಕಿ ಅದನ್ನು ಕ್ಲೀನಾಗಿ ಕಡಿದು ಒಂದು ಮರದ ಕೊರಡು ಒಂದು ಸ್ತಂಭ ಥರ ನಿರ್ಮಾಣ ಮಾಡಿ ಧಾನ್ಯ ರಾಶಿ ಹಾಕಿ ದೀಪದ ದೀಪಾರಾಧನೆ ಮಾಡ್ತಾರೆ. ಮಾಡಿಬಿಟ್ಟು ಒಳಗಡೆ ಬಂದು ಹರಿಕತೆ ಭಜನೆ ಇದನ್ನೆಲ್ಲ ಮಾಡ್ತಿರ್ಬೇಕಾದ್ರೆ ಸ್ಫೋಟ ಆಗುತ್ತೆ, ಕಂಬ ಬ್ಲಾಸ್ಟ್ ಆಗುತ್ತೆ, ದೀಪ ಬಿದ್ದೋಗುತ್ತೆ. ಏನಾಯ್ತಪ್ಪ ಇದು ಅಂತ ನೋಡ ನೋಡಿದ್ರೆ ಆ ಕಂಬದ ಒಳಗಡೆ ಇಂದ ಒಬ್ಬ ಬರ್ತಾನೆ. ಯಾರಪ್ಪ ನೀನು? ನಾನೊಬ್ಬ ಬ್ರಾಹ್ಮಣ, ವಿಕ್ರಮ, ಅನೇಕ ಪಾಪ ಕಾರ್ಯಗಳನ್ನು ಮಾಡಿದ್ದೆ, ಮರವಾಗಿ ಹುಟ್ಟಿದ್ದೆ, ಈ ದೀಪಾರಾಧನೆ ಮಾಡಿದ್ರೆ ಇದರಿಂದ ನನಗೆ ಶಾಪ ವಿಮೋಚನೆ ಆಯಿತು. ಹೀಗೆ ಕಾರ್ತಿಕ್ ಪುರಾಣದಲ್ಲಿ ಅಲೌಕಿಕವಾದ ಕಥೆಗಳೆಲ್ಲ ಬರುತ್ತೆ. ಯಾವುದು ಕಟ್ಟುಕತೆಗಳಲ್ಲ. ಜ್ಯೋತಿನಲ್ಲಿ ಅಷ್ಟೊಂದು ಶಕ್ತಿ ಇದೆ. ಅಂತರಂಗದಲ್ಲಿ ಏನಕ್ಕೆ ಇದನ್ನ ಮಾಡಿದ್ರು, ದೀಪಾರಾಧನೆ ಮಾಡ್ ಮಾಡ್ರಿ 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 ಅಂತ ಅದನ್ನು ನೋಡೋದ್ರಿಂದ ಅಂತರಂಗದಲ್ಲಿ ಜ್ಯೋತಿ ವ್ಯಕ್ತವಾಗುತ್ತೆ. ಜ್ಯೋತಿ ರೂಪದಲ್ಲಿ ಪರಮಾತ್ಮ ಇದ್ದಾನೆ. ರಂಗಪ್ರಿಯ ಸ್ವಾಮಿಗಳೊಂದು ಮಾತು ಹೇಳೋರು, ಹೊಟ್ಟೆ ಒಳಗಡೆ ಮಗು ಇರುತ್ತಲ್ಲ, ಏಳನೇ ತಿಂಗಳಲ್ಲಿ ಜ್ಯೋತಿ ದರ್ಶನ ಆಗುತ್ತೆ. ಅದಕ್ಕೆ ಪೂರ್ವಜನ್ಮದ ಸ್ಮೃತಿ ಬರುತ್ತೆ ಆ ಮಗುಗೆ. ನಾನು ಯಾರು, ಎಲ್ಲಿದ್ದೆ, ಎಲ್ಲ ಜ್ಞಾಪಕ ಬಂದ್ಬಿಡುತ್ತೆ ಅದಕ್ಕೆ. ಅಯ್ಯೋ, ಈ ಬಂದು ತಿರ್ಗಾ ಈ ಹೊಟ್ಟೆನಲ್ಲಿ ಬಂದು ಸಿಗಾಕೊಂಡೆ, ತಿರ್ಗಾ ನಾನು ಗರ್ಭವಾಸಕ್ಕೆ ಬಂದು ಬಿದ್ನೆ, ಇನ್ನು ಈ ಜನ್ಮದಲ್ಲಿ ಎಷ್ಟೆಷ್ಟು ಕಷ್ಟಗಳನ್ನು ಪಡಬೇಕು ಅಂತ ರೋದನೆ ಮಾಡಿ ಪರಮಾತ್ಮನನ್ನು ಕರೀತಂತೆ, ಮಗು ಕರೀತಂತೆ. ಆಗ ಜ್ಯೋತಿ ರೂಪದಲ್ಲಿ ಕಾಣ್ತಾನಂತೆ. ಅಂದರೆ ಬೆಳಕು, ದೀಪದಲ್ಲಿ ಯಾವ ರೀತಿ ಬೆಳಕು ಕಾಣುತ್ತೆ, ಆ ಬೆಳಕಿನ ರೂಪದಲ್ಲಿ ಕನಿಕರದಿಂದ ಪರಮಾತ್ಮ ಕಾಣಿಸ್ತಾನಂತೆ ಆ ಮಗುಗೆ. ಕಾಣಿಸಿದಾಗ ಅದನ್ನು ನೋಡಿಕೊಂಡು ಆ ಗರ್ಭವಾಸ, ಆ ಹೊಟ್ಟೆ ಒಳಗಡೆ ನಾನಾ ಕ್ಲೇಶಗಳನ್ನು ಅನುಭವಿಸುತ್ತೆ ಮಗು, ಆ ದುಃಖನ ಮರೆಯುತ್ತಂತೆ. ಘಂಟಾನಾದ ಕೇಳುತ್ತೆ ಮಗುಗೆ. ಎಲ್ಲ ಪರಮಾತ್ಮ ಅನುಭೂತಿಗಳನ್ನ ಮಾಡಿಕೊಡ್ತಾನೆ ಆ ಮಗುಗೆ. ಅದಕ್ಕೆ ನೋಡಿ ಕೆಲವರು ಹೇಳ್ತಾರೆ, ಆಚೆ ಬಂದ ತಕ್ಷಣ ಮಗು ಹುಟ್ಟ ಹುಟ್ಟ ಹುಟ್ಟಾದ್ಮೇಲೆ ದೀಪ ತೋರಿಸಿ, ದೀಪ ತೋರಿಸಿ. ಯಾಕಂದ್ರೆ ಅದು ಪರಮಾತ್ಮನ ನೋಡಿರುತ್ತೆ ಅದು ಗರ್ಭದೊಳಗಡೆ ಆ ಜ್ಯೋತಿನ. ಮತ್ತೆ ಅದಕ್ಕೆ ಒಂದು ತಪಸ್ಸು ಮಾಡುವಂಥ ಬುದ್ಧಿ ಬರಲಿ, ಘಂಟಾನಾದ ಕೇಳಿಸ್ತಾರೆ ಮಕ್ಕಳಿಗೆ. ಯಾಕೆ ಹೊಟ್ಟೆ ಹೊಟ್ಟೆ ಕೇಳಿರುತ್ತೆ ಅದನ್ನು. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ಇವೆಲ್ಲ ಕಥೆಗಳು ಮಹರ್ಷಿಗಳು ಹೇಳಿದ್ದಾರೆ. ಪುರಂಜಯನ ಕಥೆ ಹೇಳಿದೆ, ಸುದರ್ಶನ ಚಕ್ರನೇ ಸಿದ್ಧಿ ಮಾಡ್ಕೊಂಬಿಟ್ಟ ಆತ ಕೇವಲ ದೀಪಾರಾಧನೆ ಮಾಡಿರೋದ್ರಿಂದ. ದೀಪದ ಬತ್ತಿಯನ್ನು ಕಚ್ತದು ಆ ಇಲಿ, ಅದು ಮನುಷ್ಯ ಆಗೋಯ್ತು. ಒಣಗಿದ ಮರದ ಕೊರಡಿಂದ ಆಚೆ ಬಂದ ಅವನು ಅಲ್ವಾ. ಇವೆಲ್ಲ ದೀಪಾರಾಧನೆಯಿಂದ ಸಿದ್ಧಿ ಆಗುವಂಥ ಒಂದು ವಿಶೇಷತೆ.